ಹಾಯ್ ಮತ್ತೆರೆಗ್ಲ ಹಾಯ್ ಪಂದ್ ಇನ್ನಿತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚನೆ ಎನ್ನ ಚಾನಲ್ಗಳು ಫಸ್ಟ್ ಟೈಮ್ ತುಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚ ಒಂಜಿ ಲೈಕ್ಲ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಇನಿ ಯಾನ್ ಒಂಜಿ ಡೆಸರ್ಟ್ sweet ದ ರೆಸಿಪಿ ಮಲ್ತೊಂದುಲ್ಲೆ, ಅವು rasmalai ದ ರೆಸಿಪಿ. ಅವೆನ್ ಎಂಚ ಮಲ್ಪುನು ಪಂದ್ ತೂಕ. ಫಸ್ಟ್ಗೆ ಯಾನ್ ಒಂಜಿ ತೋಪುಗು 1 ಲೀಟರ್ ಪಂಡ 2 ಪ್ಯಾಕೆಟ್ ದಾತ್ ಪೇರ್ ಗೆತೊಂದೆ. ಒಂದು ಪೇರ್ನ ನೆಕ್ ಪಾಡ್ದು ಗೆತೊನ್ವೆನ್. ನಮ ಇಲ್ಲಡೆ ಮಸ್ತ್ ಟೇಸ್ಟ್ ಆದ್ ಬೊಕ್ಕ ಹೈಜೀನ್ ಆದ್ ಮಲ್ಪುನಂಚಿತ್ತಿನ ಒಂಜಿ ರೆಸಿಪಿ ನಿಕಲ್ನೊಟ್ಟು sweet ದ ರೆಸಿಪಿ ಡೆಸರ್ಟ್ ಉಂದು ಯೂಸ್ ಮಲ್ಪುವೆರ್. ಅಂಚಿನ ರೆಸಿಪಿ ಯಾನ್ ನಿಕಲ್ನೊಟ್ಟಿಗೆ ಶೇರ್ ಮಲ್ಪೆ. ಒಂಜಿ ಪ್ಯಾಕೆಟ್ ಪಾಡೊಂಡೆ, ಕುಡೊಂಜಿ ಪ್ಯಾಕೆಟನ್ನ ಪಾಡೊನ್ವೆನ್. ಮಸ್ತ್ ಎಡ್ಡೆ ಟೇಸ್ಟ್ಲ ಆಪುಂಡು. ಅಂಚನೆ sweet ಇಷ್ಟ ಇತ್ತಿನಕ್ಲೆ ಮಸ್ತ್ ಇಷ್ಟಲ ಆದಿಪ್ಪು. ಇಲ್ಲಡೆ ಎಂಚ ಈಸಿ ಆದ್ ಮಲ್ಪೊಲಿ ಪಂದ್ ನಿಕಲ್ನೊಟ್ಟುಗು ಶೇರ್ ಮಲ್ಪುನು. ಉಂದು ಪೇರ್ ಸರಿಟ್ ಕೊದ್ಯಾಡ್, ಪೇರ್ ಹದೋಟು ಕುದ್ದಿ ಬರೊಂದುಂಡು. ಮಸ್ತ್ ಕೊದ್ಯವನ್ ಬೊಡ್ಚಿ, ಇಂಚ ಹದೋಟು ಕೊದ್ದಿ ಬರ್ರೆಗ್ ಆಪುಂಡು ತುಲೆ. ಅದಗ ಯಾನ್ ನೆಕ್ ಒಂಜಿ 2 ಸ್ಪೂನ್ ದಾತ್ ವಿನಿಗರ್ ಗೆತೊಂದೆ, ಒರ ಮಿಕ್ಸ್ ಮಲ್ತೊನ್ವೆ ಉಂದೆನ್. 2 ಸ್ಪೂನ್ ದಾತ್ ಗೆತೊಂದೆ ವಿನಿಗರ್ ಅತ್ತಂಡ ಲಿಂಬೆ ಪುಳಿತ ರಸಲ ಆಪುಂಡು. ಅವೆನ್ ಒಂತೆ ಒಂತೆ ನೀರು ಪಾಡ್ದುಂಡತೆ, ಒಂತೆ ಒಂತೆನೆ ಪಾಡ್ದು ಮಿಕ್ಸ್ ಮಲ್ಪುವೆ. 2 ಸ್ಪೂನುಗು 2 ಸ್ಪೂನ್ ದಾತ್ ಒಂತೆ ನೀರ್ಲ ಪಾಡ್ದು ಮಿಕ್ಸ್ ಮಲ್ತುದು ಒಂತೆ ಒಂತೆನೆ ಪಾಡ್ದು ಉಂದೆನ್ ಒರ ಮಿಕ್ಸ್ ಮಲ್ತೊನ್ಗ. ಅದಗ ಪೇರ್ ಪುಡ ಉಂಡತೆ, ಐಡ್ ಬೊಕ್ಕ ಪನ್ನೀರ್ದ ಟೈಪ್ ಆಪುಂಡು. ಅವೆನ್ ಅರ್ತದ್ ಗೆತೊಂಡಾಂಡ್ ಪುಡ ಒಂದ್ ಬೈದುಂಡು ತೂಲೆ. ತೋಜವೆನ್ ನಿಕಲೆಗ್ ತೂಲೆ ಇಂಚ ಆಪುಂಡು. ಇತ್ತೆ ಒಂಜಿ ಯಾನ್ ಅರ್ಪೆ ದೀತೆ, ಆ ಅರ್ಪೆಗ್ ಒಂಜಿ ಕುಂಟುಲ ಪಾಡ್ದು ದೀತೆ. ಆ ಕುಂಟುಗೊಂದು ಪೇರ್ನ ಅರ್ತದ್ ಗೆತೊನ್ಗ. ತೂಲೆ ಪೂರ ಅರ್ಥ ಉಂಡತೆ. ಇತ್ತೆ ಉಂದೆನ್ ಟೈಟ್ ಆದ್ ಕಟ್ಟೊಡಾಪುಂಡು, ನೆತ್ತ ನೀರ್ ಪೂರ ಜತ್ತುದು ಪೋರೆಗ್. ಚುರ್ಲ ನೀರ್ದ ಪಸೆ ಇಪ್ಪರೆಗ್ ಬಲ್ಲಿ, ಅಂಚ ಟೈಟ್ ಆದ್ ಕಟ್ಟುದು ನೀರ್ ಅರಿಯೆರೆಗ್ ಒಂತೆ ಪೊರ್ತು ಬುಡ್ಪೇನ. ನೀರ್ ಪೂರ ಅರಿದುಂಡು, ಪೇರ್ದ ನೀರ್ ಒರಿದಿನ ಎಂಚ ಆತುಂಡು ಇಂಚ ಕಲರ್ಡ್ ಬರ್ಪುಂಡವು. ಇತ್ತೆ ಒಂಜಿ ಕಡಾಯಿ ಕೂಡ ದೀತೆನ್ ಗ್ಯಾಸ್ಡ್. ಐಕ್ ಒಂಜಿ ಪ್ಯಾಕೆಟ್ ಪಂಡ ಅರ್ಧ ಲೀಟರ್ದಾದ್ ಪೇರ್ ಪಾಡೊಂದುಲ್ಲೆನ್.
ಉಂದೆಕ್ ಪೇರ್ ಮಾತ್ರ ಚೂರು ಜಾಸ್ತಿ ಬೋಡಾಪುಂಡು. ಪಂಡ ಉಂದು ಕಾಸ್ಟ್ಲಿ ಇಪ್ಪುಂಡು ಮಿಠಾಯಿ ಇಜ್ಜಿಂದಲ. ನಮ ಇಲ್ಲಡ್ ಮಲ್ತಂಡ ಮಸ್ತ್ ಕಮ್ಮಿ ಖರ್ಚಿಡ್ ಮಸ್ತ್ ಟೇಸ್ಟ್ ಆದ್ ಮಲ್ಪೊಲಿ. ಉಂದು ಪೇರಿನ ಬೆಚ್ಚಾವರೆಗ್ ಬುಡ್ಪೇನ್. ಪೇರ್ ತೂಲೆ ಕುದಿ ಬರ್ರಿಗಾತುಂಡು. ನೆಕ್ಕ್ ನೀರ್ದಲ ಪಾಡ್ರೆ ಇಜ್ಜಿ. ಇತ್ತೆ ನೆಕ್ಕ್ ಒಂಜಿ ಮುಕ್ಕಾಲ್ ಕಪ್ಪುದಾತ್ ಪೊಡಿ ಸಕ್ಕರೆ ಪಾಡೊಡು. ದಾಯೆಗ್ ಪಂಡ ನೆಕ್ಕ್ ಯಾನ್ ಏಲಕ್ಕಿ ಪಾಡ್ದ್ ಪೊಡಿ ಮಲ್ದಿನಿ. ಪೊಡಿ ಸಕ್ಕರೆನೆ ಪಾಡೊಡು ಪಂದಿಜ್ಜಿ, ಏಲಕ್ಕಿ ಪೊಡಿ ಪಾಡ್ದಲ ಸಕ್ಕರೆನ ಪಾಡೊಲಿ. ಆಂಡ ಯಾನ್ ಪೊಡಿ ಸಕ್ಕರೆ ಮಲ್ತಿತ್ತಿನ ಏಲಕ್ಕಿ ಒಟ್ಟುಗು ಪೊಡಿ ಮಲ್ತೆ. ಅಂಚ ಅದೇ ನಾವೇನು ಪಾಡೊಂದುಲ್ಲೆ. ಉಂದು ನಿಕಲ sweet ಟೇಸ್ಟ್ ಎಂಚ ಮಸ್ತ್ sweet ಬೋಡಾಂಡ ಅವು ಹೆಚ್ಚು ಕಮ್ಮಿ ನಿಕುಲು ಪಾಡೊನೊಲಿ ನೆಕ್ಕ್ ಸಕ್ಕರೆ. ಸಕ್ಕರೆ ಪೂರ ಪಾಡ್ದು ಉಂದು ರೆಡಿ ಆಂಡ್ ಪೇರ್ಲ ಬೆಚ್ಚ ಆತುಂಡು. ನಮ್ಮ ನೀರು ಪಾಡ್ನೊಂದು ಪೇರ್ ಮಸ್ತ್ ತೆಳು ಆಪುಂಡು, ಟೇಸ್ಟ್ಲ ಆತ್ ಎಡ್ಡೆ ಬರ್ಪುಜಿ. ಕಟ್ ಮಲ್ತಿತ್ತಿನ ಬಾದಾಮ್ ಪಿಸ್ತಾನ್ ಪಾಡೊನೊಲಿ ನಮ ನೆಕ್ಕ್. ಒಂದೊಂದು ಚೂರು ಪೊರ್ತು ಕುದಿ ಬರೊಡು ಬಾದಾಮ್ ಪಿಸ್ತಾ ಪಾಡ್ನೆಡ್ ಬೊಕ್ಕ. ಇತ್ತೆ ನೆಕ್ಕ್ ಒಂಜಿ ರಡ್ಡ್ ಡ್ರಾಪ್ ದಾತ್ ಫುಡ್ ಕಲರ್ ಜಾಸ್ತಿ ಬೊಡ್ಚಿ, ಉಂದೆನ್ ಸ್ಕಿಪ್ಲ ಮಲ್ಪೊಲಿ. ಇಷ್ಟ ಇಜ್ಜಿಡ ಪಾಡೊಡು ಪಂದಿಜ್ಜಿ, ತೂವರೆ ಚೂರು ಪೊರ್ಲು ತೋಜುಂಡು ಪಂದ್ ಮಾತ್ರ ಯಾನ್ ನೆಕ್ಕ್ ಒಂಚೂರು ಫುಡ್ ಕಲರ್ ಆ್ಯಡ್ ಮಲ್ತೆ. ಉಂದು ನಿಕಲ್ನ ಇಷ್ಟ, ನಿಕಲ್ ಇಷ್ಟ ಇಜ್ಜಿಂಡ ಪಾಡೊಂದು ಇಜ್ಜಿ. ಅವೇ ನಾನು ಒಂಜಿ ಸೈಡ್ ದೀಯ ಪೂರ ರೆಡಿ ಮಲ್ತುದು. ಇತ್ತೆ ಕಡೆನ್ ಪನ್ನೀರ್ ರೆಡಿ ಮಲ್ತಿತ್ತೆ. ಅವೇನು ನಮ್ಮನ ಕೈತ ಕಡೆ ಮರ್ಗಿಲ್ ಕಡೆ ಕೈಟ್ ಯಾನ್ ಎಂಚ ಮಲ್ತೊಂದುಲ್ಲೆ ತೂಲೆ ಅಂಚ ಸರೀಟ್ ಸ್ಮ್ಯಾಶ್ ಮಲ್ಪೊಡು ಆಪುಂಡು. ಪಂಡ ಮಸ್ತ್ ಸಾಫ್ಟ್ ಡೋ ಆವೊಡು. ಮಸ್ತ್ ಸಾಫ್ಟ್ ಆನ ಮುಟ್ಟ ನಮ ಒಂಜಿ 10 ನಿಮಿಷ ಮಲ್ತಂಡನೆ ಮಸ್ತ್ ಶೋಕ್ ಆಪುಂಡು. ಐಟೆಡ್ ಬೊಕ್ಕ ಈ ಶೇಪ್ ಕೊರೊಡು ಮಾತೆಕ್ಲ. ಗೋಲ್ ಶೇಪ್ಲ ಆಪುಂಡು, ಅಂಡ rasmalai ಇಪ್ಪುನು ಉಂದು ಶೇಪ್ ಉಡತೆ. ಅದು ಇಂಚ ಪೂರ ಮಲ್ತುದು ಗೆತೊಂಡೆ. ಕುಡೊಂಜಿ ಕಡಾಯಿಗ್ ಒಂಜಿ ಮೂಜಿ ಕಪ್ಪುದಾತ್ ಸಕ್ಕರೆ ಪಾಡ್, ಸಾರಿ ನೀರು ಪಾಡ್ದು ಒಂಜಿ ಕಪ್ಪುದಾತ್ ಸಕ್ಕರೆ ಪಾಡ್ದು ಉಂದೆನ್ ಯಾನ್ ಕುದಿ ಬನ್ನಗ ಪಾಡೊಂದುಲ್ಲೆ. ಪೂರ ರಸ್ಮಲೈನ್ ಮಲ್ತುದಿತ್ತೆ. ಒಂದು ಈತಿಕಿಂಚ ಸೈಜ್ ಉಂಡತೆ. ಒಂದೊಂಜಿ 20 ನಿಮಿಷ ಬಾಯಿ ಮುಚ್ಚಿದ್ ಬೇಯರ್ ಬುಡ್ಪೇನ್ ಉಂದೆನ್. ಐಡ್ ಬೊಕ್ಕ ಏತ್ ಮಲ್ಲ ಆತುಂಡು ತೂಲೆ. ಪಂಡ ಸಕ್ಕರೆದ ಪಾಕೊನ್ ಪೂರ ಒಯ್ತೊಂದು ಉಂದು ಮಲ್ಲಾದ್ ರೆಡಿ ಆದಿಪ್ಪುಂಡು. ಇತ್ತೆ ಇಂಚಿಡ್ ಯಾನ್ ಪೇರ್ ದೀದಿತ್ತತೆ, ಐಕ್ ಒಂಜೊಂಜೆ ಆದ್ ಉಂದೆನ್ ಪಾಡೊಂದುಲ್ಲೆ ಯಾನ್. ಚೂರು ಪ್ರೆಸ್ ಮಲ್ತ್ ಪಾಡ್ಲೆ, ದಾಯೆಗ್ ಪಂಡ ಐಟ್ ಮಸ್ತ್ ಸಕ್ಕರೆದ ನೀರು ಇತ್ತುಂಡಲ ಉಂದೆಕ್ ಪಾಡ್ನಗ ಉಂದೊಂತೆ ನೀರು ನೀರು ಆಪುಂಡು. ಚೂರು ಚೂರು ಪ್ರೆಸ್ ಮಲ್ತುದು ಪಾಡೊನ್ಲೆ. ಯಾನ್ ಸ್ಲೋ ಫ್ಲೇಮ್ ಒಂದು ಗ್ಯಾಸ್ಲ ದೀತೆ, ದಾಯೆ ಪಂಡ ಅವು ಚಪ್ಪೆ ಆದಿತ್ತುಂಡು ಪಂದ್. ಬೊಕ್ಕ ಕೊದ್ಯರೆ ಬೇಯ್ಪಾವೊಂದು ಪೂರ ಬೊಡ್ಚಿ. ಇಜ್ಜಿಂಡ ನಿಕ್ಲು ಒಂಚಿ ಉಲಗ ಬೌಲುಗು ರಸ್ಮಲೈನ್ ಪಾಡ್ದ್ ಗೆತೊಂದು ಶುಗರ್ಡ್ ನಮ್ಮ ಬಾಯ್ಲ್ ಮಲ್ತತೆ ಅವೆನ್ ಪಾಡ್ದ್ ಗೆತೊಂದು ಉಂದು ಪೇರ್ನ್ ಐಕ್ ಮೈಪೊಲಿ. ಇತ್ತೆ ಗ್ಯಾಸ್ ಆಫ್ ಮಲ್ದೆ ಯಾನ್.
Homemade rasmalai ready ಆತುಂಡು. ಮಸ್ತ್ ಸಾಫ್ಟ್ ಆದ್ ಮಸ್ತ್ ಟೇಸ್ಟ್ ಆದ್ ಆಪುಂಡು. ಬೊಕ್ಕ ನಿಗುಲ್ಲ ಉಂದೆನ್ ಟ್ರೈ ಮಲ್ತ್ ತೂಲೆ. ಬೊಕ ನಿಕಲ್ನ ಎಂಚಾಂಡ್ ಪನ್ಲೆ, ಎಂಕ್ ಕಮೆಂಟ್ ಮಲ್ತ್ ಪನ್ಲೆ. ಎಂಕ್ ಮಸ್ತ್ ಇಷ್ಟ ಆಂಡ್. ಅಂಚಾದ್ ಯಾನ್ ಉಂದು ರೆಸಿಪಿ ನಿಕಲ್ನೊಟ್ಟುಗು ಶೇರ್ ಮಲ್ತಿನಿ. ಯಾನ್ ಜಾಸ್ತಿ ಅದು ಕಲರ್ ಆ್ಯಡ್ ಮಲ್ತಿಜಿ. ಅಂಚಾದ್ ಒಂತೆ ಲೈಟ್ ಕಲರ್ಡ್ ನಿಕಲೆಗ್ ತೋಜಿದಿಪ್ಪು. ಹೆಲ್ತ್ಗ್ ಮಸ್ತ್ ಅದು ಎಡ್ಡೆಲತ್ತ್ ಫುಡ್ ಕಲರ್ ಪಂದ್. ಜಸ್ಟ್ ಪಾಡ್ಜಿಡ ತೂವರೆಗ್ಲ ಪೊರ್ಲು ತೋಜುಜಿ. ನಿಕುಲು ಮಲ್ಪನಗ ಪಂಡ ಯಾನ್ ವಿಡಿಯೋಗೋಸ್ಕರ ಮಲ್ಪುನತೆ. ಅಂಚಾದ್ ವಿಡಿಯೋಲ ಇಪ್ಪುಂಡು, ಎಂಕ್ ತಿಂಡ್ರೆಲ ಇಪ್ಪುಂಡು, ಖಾಲಿ ವಿಡಿಯೋನೇ ಅತ್ತ್. ಅಂಚಾದ್ ಯಾನ್ ಒಂಚೂರು ಕಲರ್ ಆ್ಯಡ್ ಮಲ್ತೆ. ನಿಕುಲು ಇಷ್ಟ ಇಜ್ಜಿಂಡ ಕಲರ್ ಆ್ಯಡ್ ಮಲ್ಪಂದೆನೆ ಇಂಚಾರೆ ರಸ್ಮಲೈದ ರೆಸಿಪಿನ ಟ್ರೈ ಮಲ್ತೂಲೆ. ಅಂಚನೆ ಒಂದು ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪರೆ ಮತ್ತೆ ಪೊಡ್ಚಿ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ಂಡ ಸಬ್ಸ್ಕ್ರೈಬ್ಲ ಸಪೋರ್ಟ್ಲ ಮಲ್ಪಲೆ ಪಂದ್ ಇನ್ನಿತ ವಿಡಿಯೋ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. Okay, bye.